ಆರೋಗ್ಯ ಕ್ಷೇತ್ರದಲ್ಲಿ ರಾಮಯ್ಯ ಸಂಸ್ಥೆಯು ಮುಂಚೂಣಿಯಲ್ಲಿದ್ದು, ಕ್ಯಾನ್ಸರ್ ಪೀಡಿತರ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಲು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಹೊಸ ವಿಧಾನವನ್ನು ಅಳವಡಿಸಿದೆ. ಸೊ ರಾಮಯ್ಯ ಸ್ಮಾರಕ ಆಸ್ಪತ್ರೆ novel intra operative radiation therapy ಎಂಬ I O R ಟಿಯನ್ನು ಪರಿಚಯಿಸಿದ್ದು, ಗುಣಮಟ್ಟ ಆರೋಗ್ಯ ಕ್ಷೇತ್ರದಲ್ಲಿ ಸುಧಾರಿಸಲು ರಾಮಯ್ಯ ಸಂಸ್ಥೆಯು ಹೊಸ ಹೊಸ ವಿಧಾನಗಳನ್ನು ಅನುಸರಿಸುತ್ತಿದೆ.
Um, cancer of various kinds. Now, just to give you a little background, we but this was earlier outsourced to another company, and last two years we have been upgrading our
ನಾನು ಡಾಕ್ಟರ್ ಕೌಶಿಕ್ ಅಂತ, ರೇಡಿಯೇಷನ್ ಆಂಕಾಲಜಿಸ್ಟು, ರಾಮಯ್ಯ ಮೆಮೋರಿಯಲ್ ಹಾಸ್ಪಿಟ್ಲಲ್ಲಿ. ಇವತ್ತಿನ ಆವಿಷ್ಕಾರ ಏನಪ್ಪ ಅಂದರೆ, ಇಂಟ್ರಾಪರೇಟಿವ್ ರೇಡಿಯೋಥೆರಪಿ ಮೆಷಿನನ್ನು ಭಾರತ ದೇಶದಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದೀವಿ ಅಂದರೆ ಮೊಟ್ಟ ಮೊದಲ ಬಾರಿಗೆ ಏನಲ್ಲದೆ ಹೋದ್ರೂ one of the first institutes, ಮೊದಲನೇ ಇನ್ಸ್ಟಿಟ್ಯೂಟಲ್ಲಿ ಬರೋದು ಇದೇ ಮೊಟ್ಟ ಮೊದಲ ಬಾರಿಗೆ. ಈ ಮೆಷಿನಲ್ಲಿ ಏನಪ್ಪ ತುಂಬ ಒಳ್ಳೆ ವಿಷಯ ಅಂದರೆ, ಯಾವ ಜಾಗದಲ್ಲಿ ಗೆಡ್ಡೆ ಇದೆಯೋ ಅದನ್ನು ಸರ್ಜನ್ನು ಯಾವಾಗ ತೆಗಿತಾರೋ ತಕ್ಷಣ ಅದೇ ಟೈಮಲ್ಲಿ ನಾವು ರೇಡಿಯೇಷನನ್ನು ಕೊಟ್ಬಿಟ್ಟು ಆ ಜಾಗದಲ್ಲಿ ರೋಗ ವಾಪಸ್ ಬರ್ದಂಗೆ ನೋಡ್ಕೋಬಹುದು. ಇದರಲ್ಲಿ ಇನ್ನೊಂದೇನಪ್ಪ ಅಂದರೆ, ಒಂದೇ ಸಲ ಟ್ರೀಟ್ಮೆಂಟ್ ಮುಗ್ದೋಗುತ್ತೆ, ಸರ್ಜರಿ ಮತ್ತು ರೇಡಿಯೇಷನ್ ಎರಡುವೆ, ಸ್ವಲ್ಪ ಚಿಕ್ಕದಾಗಿದ್ದರೆ ಟ್ಯೂಮರು. ಆದ್ದರಿಂದ ಅವರು ರಿಪೀಟೆಡ್ ಆಗಿ ಬರ್ತಾನೆ ಇರಬೇಕಾಗಿಲ್ಲ ಆಸ್ಪತ್ರೆಗೆ ಐದರಿಂದ ಆರು ವಾರ ರೇಡಿಯೇಷನ್ಗೋಸ್ಕರ. ಎರಡನೇದೇನಪ್ಪ ಅಂದರೆ, ಈ ಟ್ರೀಟ್ಮೆಂಟ್ ಮಾಡೋದ್ರಿಂದ ತುಂಬ ಜಾಸ್ತಿ ಡೋಸ್ ಕೊಡ್ಬೋದು ಆ ಜಾಗಕ್ಕೆ, ಆದ್ದರಿಂದ ರೋಗ ವಾಪಸ್ ಬರೋ ಕ್ಷಮತೆ ಕಮ್ಮಿ ಆಗುತ್ತೆ. ಮೂರನೇದು ಟಾಕ್ಸಿಸಿಟಿ. ಯಾವುದೇ ರೇಡಿಯೇಷನ್ ಟ್ರೀಟ್ಮೆಂಟ್ ಆಗಲಿ, ಯಾವುದೇ ಟ್ರೀಟ್ಮೆಂಟ್ ಆಗಲಿ, ಟಾಕ್ಸಿಸಿಟಿ ಸೈಡ್ ಎಫೆಕ್ಟ್ಸ್ ಇರುತ್ತೆ ಅನ್ನೋದೇ ಯೋಚನೆ ಪೇಷಂಟ್ಗೆ. ಅದನ್ನು ಎಷ್ಟು ಮಟ್ಟಕ್ಕೆ ಆಗುತ್ತೋ ಅಷ್ಟು ಮಟ್ಟಕ್ಕೆ ಕಮ್ಮಿ ಇರುತ್ತೆ, ಯಾಕಂದರೆ ಯಾವ ಜಾಗಕ್ಕೂ ರೇಡಿಯೇಷನ್ ಹೋಗಲ್ಲ. ಇಲ್ಲ, ಯಾಕಂದರೆ ಮೊದಲನೇ ಸಲ ಬಂದಿರೋದ್ರಿಂದ. ಆದರೆ ಯಾವುದೇ ಸ್ಕೀಮ್ ಇದ್ದರೂ ಅವಾಗ ಫ್ರೀ ಆಗುತ್ತೆ ಟ್ರೀಟ್ಮೆಂಟು. ಇದನ್ನು ಮುಂದೆ ಮ್ಯಾನೇಜ್ಮೆಂಟ್ ಡಿಸೈಡ್ ಮಾಡಿಬಿಟ್ಟು ಚಾರ್ಜಸ್ ಬಗ್ಗೆ ಹೇಳ್ತಾರೆ.